Season 27 tier ಅನ್ನೋದು ಅನ್ಲಾಕ್ ಆಗಿದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಅದರ ಔಟ್ಫಿಟ್ಟು ರಿವಾರ್ಡ್ಸ್ ಎಲ್ಲ ಸಿಕ್ಕಿದೆ ನನಗೆ. ಹಂಗೆ ಏನು ಕಾನ್ಸೆಪ್ಟ್ ಅಂದರೆ ಏಸಿಂದ ಏಸ್ ಮಾಸ್ಟರ್ಗೆ, ಏಸ್ ಮಾಸ್ಟರ್ ಟು ಡಾಮಿನರು, ಕ್ರೌನ್ ಟು ಏಸ್ಗೆ ಈಸಿಯಾಗಿ ಹೋಗ್ಬೋದು. ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಸ್ಕೊಂಡು ಕೊಡ್ತೀನಿ. ಆ ಕಾನ್ಸೆಪ್ಟ್ ಬಿಟ್ಟಿದ್ದಾರೆ, ನಾನು ಬಿಡಲ್ಲ ಅನ್ಸ್ಕೊಂಡಿದ್ದೆ, ನೆಕ್ಸ್ಟ್ ಸೀಸನ್ ಬಿಡ್ತಾರೆ ಅನ್ಸ್ಕೊಂಡಿದ್ದೆ. ಅದ್ರ ಜೊತೆಗೆ ಒಂದು ಟೈಟಲ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಬೋದು. ಟಿಯರ್ಸ್ ಗ್ಲೋರೀಸ್ ಅಂತ ಏನೋ ಒಂದು ಟೈಟಲ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಬೋದು. ಯಾರು 2 ಇಯರ್ಸ್ ಇಂದ ಅಕೌಂಟ್ ಯೂಸ್ ಮಾಡ್ತಾ ಇರ್ತೀರೋ ಅವ್ರಿಗೆ ಮಾತ್ರ ಈ ಟೈಟಲ್ ಅನ್ನೋದು ಸಿಕ್ಕಿರುತ್ತೆ. ಅದ್ರ ಜೊತೆಗೆ ನಾನು ಏಸ್ ಡೊಮಿನರ್ ಹೋಗೋರು ಒಂದು ಟೈಟಲ್ ಕೂಡ ಸಿಕ್ಕಿದೆ. ಇಲ್ಲಿ ನೋಡ್ಬೋದು ಗೈಸ್, ಕ್ರೌನ್ ಟು ಏಸ್ ಹೋಗೋದು ಮತ್ತೆ ಏಸ್ ಟು ಏಸ್ ಮಾಸ್ಟರ್ ಹೋಗೋದು ಎಷ್ಟು ಈಸಿ ಕಾನ್ಸೆಪ್ಟ್ ಅಂತ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ, ಹೋದ ವಿಡಿಯೋದಲ್ಲಿ ತೋರಿಸಿದ್ದೀನಿ. RP video ನೋಡಿರೋರ್ಗೆಲ್ಲರಿಗೂ ಗೊತ್ತಾಗಿರುತ್ತೆ, ಗೊತ್ತಿಲ್ದಿರೋ ನೋಡ್ಕೊಳ್ಳಿ ಗೈಸ್. ಇಲ್ಲಿ ಕ್ರೌನ್ ಟು ಏಸ್ ಹೋಗೋದಕ್ಕೆ ಪ್ರಮೋಟಿಂಗ್ ಟು ಏಸ್ ಇಲ್ಲಿ ಬಂದು ಏನಿಲ್ಲ, ಇರಾಂಗಲ್ ಇಲ್ಲ ಅಂದ್ರೆ ಟಾಪ್ 8 ಹೋಗ್ಬೇಕು ಇರಾಂಗಲಲ್ಲಿ. ಲಿವಿಕಲ್ ಬಂದ್ರೆ ನೀವು 3 ಟಾಪ್ 8 3 ಟೈಮ್ಸ್ ಹೋಗ್ಬೇಕಾಗುತ್ತೆ, ಇರಾಂಗಲ್ ಆಗಲಿ ಇಲ್ಲ ಲಿವಿಕಲ್ ಆಗಲಿ. ಅದೇ ಕಾನ್ಸೆಪ್ಟ್ ಏಸ್ ಮಾಸ್ಟರ್ಗೆ ಹೋಗೋಕೆ ಇಲ್ಲಿನೂ same promoting to ace master ನೋಡ್ಬೋದು. ಟಾಪ್ ನಿಮ್ಗೆ ಆಲ್ಮೋಸ್ಟ್ ನಾನು ಹೋದ್ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಗೈಸ್, ಆಲ್ಮೋಸ್ಟ್ ನಿಮ್ಗೆ ಎಲ್ಲರಿಗೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೇಮ್ ಕಾನ್ಸೆಪ್ಟು ಇಲ್ಲೂ ಅಷ್ಟೇ, ಏಸ್ ಡೊಮಿನರ್ಗೆ ಹೋಗೋದಕ್ಕೆ ರ್ಯಾಂಕ್ ಟಾಪ್ 10ವರೆಗೂ ಹೋಗ್ಬೇಕಾದ್ರೆ ಇರಾಂಗಲಲ್ಲಿ. ಟಾಪ್ 5 ಅಂತ ಹೇಳಿದ್ರೆ ನಾವು ಲಿವಿಕಲ್ ಹೋಗ್ಬೇಕಾಗುತ್ತೆ, ಒಂದು 3 ಟೈಮ್ಸ್ ಅನ್ನೋದು ಹೋಗ್ಬೇಕಾಗುತ್ತೆ ಗೈಸ್. ಇಲ್ಲ ಅಂತ ಹೇಳಿದ್ರೆ ಅದು ಕಾನ್ಸೆಪ್ಟು ವರ್ಕ್ ಆಗೋದಿಲ್ಲ, ತಿರ್ಗಾ ಫಸ್ಟಿಂದಾನೇ ನೀವು ಟ್ರೈ ಮಾಡೋ ಥರ ಬರುತ್ತೆ. ಅದಾದ್ಮೇಲೆ ಏಸ್ ಡೊಮಿನರ್ ಹೋದಾದ್ಮೇಲೆ ನಿಮಗೆ ನಾರ್ಮಲ್ ರ್ಯಾಂಕ್ ಪುಷ್ ಮಾಡೋ ಥರನೇ ಇರುತ್ತೆ. ಟ್ರೈ ಮಾಡಿ ನೋಡಿ ಗೈಸ್, ಈಸಿಯಾಗಿ ಕಾನ್ಕರ್ ಹೋಗೋ ಚಾನ್ಸಸ್ ತುಂಬಾನೇ ಇದೆ ಅಂತಾನೆ ಹೇಳ್ಬೋದು. ಈ ಸತಿ ನಿಮಗೆ ಕ್ರೌನ್ ಹೋಗಿದ ತಕ್ಷಣ ನೀವು ಕ್ರೌನ್ ಟು ಏಸ್ಗೆ ಹೋಗೋದಕ್ಕೆ ಬರೀ ಒಂದು 3 ಮ್ಯಾಚಸ್ ಟಾಪ್ 3 ಹೋದ್ರೆ ಸಾಕು ಗೈಸ್, ಡೈರೆಕ್ಟ್ ಏಸ್ ಕೊಟ್ಟೋಗ್ತೀರಾ. ಅಲ್ಲೋಗಿ ಒಂದು 100 ಇಲ್ಲ ಒಂದು 200 ಪ್ಲಸ್ ಮಾಡಿದ ತಕ್ಷಣ ನೀವು ಡೈರೆಕ್ಟ್ ಕಾನ್ಕರ್ ಹೋಗೋ ಚಾನ್ಸಸ್ ಇರುತ್ತೆ. ಈ ಟೈಮಲ್ಲಿ ಮಾತ್ರ ರ್ಯಾಂಕ್ ಪುಷ್ ಮಾಡಿದ್ರೆ ನಿಮಗೆ ಚಾನ್ಸಸ್ ತುಂಬಾನೇ ಇದೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ ಕೂಡ, ಓಕೆನಾ? ಓಕೆ, ಇಲ್ಲಿ ಇನ್ನೊಂದು ಸೀಸನ್ ಸೀರೀಸ್ ಅನ್ನೋದು ಬಿಟ್ಟಿದ್ದಾರೆ ಸಿಸ್ಟಮ್ದು. ಅದಕ್ಕಿಂತ ಮುಂಚೆ ನಾವು ಸೀಸನ್ದು ಔಟ್ಫಿಟ್ ಎಲ್ಲ ಯಾವ್ಯಾವ ಥರ ಬರುತ್ತೆ ಏನು ಅಂತ ಸೀಸನ್ 26 ಲೀಗ್ ಕಲೆಕ್ಷನ್ ಎಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ನಮಗೆ ಇಷ್ಟು ರಿವಾರ್ಡ್ಸ್ ಅನ್ನೋದು ಸಿಕ್ಕಿದಾಯ್ತು. ಅದ್ರ ಜೊತೆಗೆ ನಮಗೆ ಇಲ್ಲಿ ರ್ಯಾಂಕ್ ಪುಷ್ ಮಾಡ್ತಾ ಮಾಡ್ತಾ ನಿಮಗೆ ಔಟ್ಫಿಟ್ ಅನ್ನೋದು ನಾನು ಆಲ್ರೆಡಿ PUBG ಮೊಬೈಲಲ್ಲಿ ತೋರಿಸಿದ್ದೆ ಅನ್ಸ್ಕೊಂತೀನಿ ಗೈಸ್, ಓಕೆನಾ? ನಮಗೆ ಬಂದು ಇವಾಗ ಸೀಸನ್ 27 ಓಡ್ತಾ ಇದೆ ಅಂತ ಹೇಳಿದ್ರೆ ಇವಾಗ PUBG ಮೊಬೈಲಲ್ಲಿ ಬಂದು 28 ಓಡ್ತಾ ಇದೆ. ಅದಕ್ಕೆ ಈ ಕಾನ್ಸೆಪ್ಟ್ ಬಿಡ್ತಾರೋ ಬಿಡಲ್ವೋ ಅನ್ಸ್ಕೊಂಡಿದ್ದೆ, ಕ್ರೌನ್ ಟು ಡೈರೆಕ್ಟ್ ಏಸ್ಗೆ ಹೋಗೋದು. ನೋಡೋಣ, ಬಂದಾದ್ಮೇಲೆ ಮಾತಾಡೋಣ ಅನ್ಕೊಂಡು ನಾನು ಸುಮ್ಮನೆ ಅದೇ ಆಲ್ರೆಡಿ ಬಿಟ್ಟಿದ್ದಾರೆ ಗೈಸ್, ಅದೊಂದು ಖುಷಿ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಈ ಔಟ್ಫಿಟ್ಗಳು ಗೈಸ್, ಪ್ಲಾಟಿನಮ್ಗೆ ಹೋದವಾಗ ಮತ್ತೆ ಡೈಮಂಡ್ಗೆ ಹೋದವಾಗ ಕ್ರೌನ್ಗೆ ಹೋದವಾಗ ಸಿಗೋ ಔಟ್ಫಿಟ್ಸ್ಗಳು. ಅದ್ರ ಜೊತೆಗೆ ಇಲ್ಲಿ ಎಮೋಟ್ಸ್ ಅನ್ನೋದೆಲ್ಲ ಆ್ಯಡ್ ಮಾಡಿದ್ದಾರೆ, ನೀವು ನೋಡ್ಕೋಬೋದು. ಹೋಗಿ ಓಪನ್ ಮಾಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ. ಈ ಎಮೋಟ್ ಎಲ್ಲ ಬಂದು ಆಲ್ರೆಡಿ PUBG ಮೊಬೈಲ್ಗೆ ಹೋದ ಸೀಸನಲ್ಲಿ 4.1 ಅಪ್ಡೇಟಲ್ಲೇ ಬಂದಿತ್ತು, ನಮಗೆ ಬಂದು 4.2 ಅಪ್ಡೇಟಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. 28 ಬಂದು ನಮಗೆ ಹಂಗೆ ಒಂದು ಸೀಸನ್ ಮಾತ್ರ ನಮ್ಮದು ಕಡಿಮೆ ಹೊಡ್ತಿದೆ ಗೈಸ್. PUBG ಮೊಬೈಲರು ಒಂದು ಸೀಸನ್ ಮುಂದೆ ಇದ್ದಾರೆ ಅಂತಲೇ ಹೇಳ್ಬೋದು. ನೋಡ್ಬೋದು ಈ ಎಮೋಟ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಚೇಂಜಸ್ ಏನೂ ಇಲ್ಲ ಗೈಸ್, ನಾರ್ಮಲ್ ಆಗಿ ಇದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ನಮಗೆ ಈ ಸೀಸನ್ ಸೀರೀಸ್ದು ಬಗ್ಗೆ ಹೇಳೋಣ ಅನ್ಸ್ಕೊಂಡೆ, ಬಿಟ್ಟಾದ್ಮೇಲೆ ಹೇಳ್ತೀನಿ ಅಂತ ಕೂಡ ಹೇಳಿದೆ ನಾನು. ಇದೂ ಬರುತ್ತಾ ಬರಲ್ಲ ಅಂತ ಡೌಟಲ್ಲೇ ಇದೆ. ಇದ್ರ ಕಾನ್ಸೆಪ್ಟ್ ಏನಂತ ಹೇಳಿದ್ರೆ ನಾನು ಹೇಳ್ತಾ ಹೋಗ್ತೀನಿ. ಔಟ್ಫಿಟ್ ಕಲೆಕ್ಟ್ ಮಾಡ್ಕೊಳ್ಳೋದು, ಕಾಯಿನ್ಸ್ ಕೂಡ ಸಿಗುತ್ತೆ. ಈ ಔಟ್ಫಿಟ್ನ ಬಂದು ನಾವು ಇಲ್ಲಿ ಶಾಪಲ್ಲಿ ಹೋಗಿ ಬೈ ಮಾಡೋ ಥರನೂ ಇರುತ್ತೆ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡಿ ಗೈಸ್, ಟೈಯರು ಲೆವೆಲ್ 1, ಲೆವೆಲ್ 2, ಲೆವೆಲ್ 3. ಇಲ್ಲಿ ರೀಚ್ ಕ್ರೌನ್ ಟೈಯರ್ 1 ಸೀಸನ್, 3 ಸೀಸನ್ ಬಂದು ನಾವು ಕ್ರೌನ್ ಅನ್ನೋದು ಹೋದ್ರೆ ಇಲ್ಲಿ ಲೆವೆಲ್ ಅಪ್ ಆಗ್ತಾ ಹೋಗ್ತಾ ಇರುತ್ತೆ. ಇಲ್ಲಿ ಮೆಡಲ್ ನೋಡ್ಬೋದು ಚೇಂಜಸ್ ಯಾವ ತರ ಕಾಣಿಸ್ತಾ ಇದೆ ಅಂತ. ಅದು ಬಿಟ್ರೆ ಇಲ್ಲಿ ಈ ಲೆವೆಲ್ ಕಂಪ್ಲೀಟ್ ಮಾಡ್ಕೊಂಡು ನಮಗೆ ಔಟ್ಫಿಟ್ ಅನ್ನೋದು ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಕಾಯಿನ್ಸ್ ಕಲೆಕ್ಟ್ ಮಾಡ್ಕೊಂಡು ಈ ಔಟ್ಫಿಟ್ನ ನಾವು ಇಲ್ಲಿ ರೆಡಿ ಅನ್ನೋದು ಮಾಡ್ಕೋಬೋದು, ಇಲ್ಲಿ ಬೈ ಮಾಡ್ಕೋಬೋದು. ಈ ಕಾಯಿನ್ಸ್ ಕಲೆಕ್ಟ್ ಮಾಡ್ಕೊಂಡು ಆಟೋಮೆಟಿಕ್ ಆಗಿ ನಾವು ಕ್ರೌನ್ ಆ ಥರ ಸೀಸನ್ ಸೀಸನ್ ರೀಚ್ ಆಗ್ತಾ ಇದ್ರೆ ನಮಗೆ ಈ ಕಾಯಿನ್ಸ್ ಅನ್ನೋದು ಕೊಡ್ತಾ ಇರ್ತಾನೆ. ಅದರಲ್ಲಿ ನಾವು ಈ ಔಟ್ಫಿಟ್ಟು ಸೀಸನ್ ಸೀಸನ್ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ ನಾನು ಅನ್ಸ್ಕೊಂತೀನಿ. ಓಕೆ, ಈ ಗ್ಲೈಡರ್ ನೋಡಿ ಗೈಸ್, ಚೆನ್ನಾಗಿದೆ ಒಂಥರ, ಅಷ್ಟೊಂದು ಚೆನ್ನಾಗಿಲ್ಲ ಅನ್ನೋ ಥರ ಏನಿಲ್ಲ. ಇನ್ನೊಂದು ಬಿಟ್ಟರೆ ನಾವು ಇಲ್ಲಿ ನೋಡ್ಬೋದು, ನಮ್ಗೆ ಗೊತ್ತಾಗುತ್ತೆ ಈ ಡೈಮಂಡು ಮತ್ತೆ ಕ್ರೌನ್ಗೆ ಹೋಗಿದ ತಕ್ಷಣ ಈ ಇದನ್ನೋದು ಸಿಗ್ತಾ ಹೋಗ್ತಾ ಇರುತ್ತೆ. 3 ಸಲ ಸೀಸನ್ ಕ್ರೌನ್ ಹೋಗಿದ್ರೆ ನಮಗೆ ಪ್ಯಾರಾಶೂಟು ಮತ್ತೆ ಆ ಗ್ಲೈಡರ್ ಅನ್ನೋದು ಸಿಗ್ತಾ ಹೋಗ್ತಾ ಇರುತ್ತೆ. ಕ್ರೌನ್ ಅನ್ನೋದು ಹೋಗಿದ್ರೆ ಮತ್ತೆ ಈ ಕಾಯಿನ್ಸ್ ಅನ್ನೋದು ಸಿಗುತ್ತೆ. ಈ ಕಾಯಿನ್ಸ್ ಇಂದ ನಾವು ಬೈ ಮಾಡ್ಕೊಳ್ಳೋ ಥರ ಇರುತ್ತೆ. ಓಕೆ, ನೆಕ್ಸ್ಟ್ ಬಂದು ಇನ್ನೇನೋ ಗೈಸ್, ಶಾಪಲ್ಲೆಲ್ಲ ಹೊಸ ವೆಹಿಕಲ್ಲು ಏನಾದರೂ ಆ್ಯಡ್ ಮಾಡಿದಾರಾ ಏನು ಅಂತೆಲ್ಲ ನೋಡಿದೆ. ಜೊತೆಗೆ ಈ ವೆಹಿಕಲ್ ನೋಡಿದ ತಕ್ಷಣ ನನಗೆ RP 17 ಅನ್ನೋದು ಬಂದಿದೆ ಅನ್ನೋದು ಗೊತ್ತಾಯಿತು ನನಗೆ. ಇಲ್ಲಿ ನೋಡ್ಬೋದು ರಾಯಲ್ ಪಾಸ್ 17 ಅನ್ನೋದು ಆ್ಯಡ್ ಆಗಿದೆ. ಆಲ್ಮೋಸ್ಟ್ ಎಲ್ಲ ಔಟ್ಫಿಟ್ ಬಂದು ಓದ್ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡಿಲ್ಲ ಅಂತ ಹೇಳಿದ್ರೆ ಒಂದ್ಸಲಿ ನೋಡ್ಕೊಳ್ಳಿ, ಇಲ್ಲಾಂದ್ರೆ ನೀವೇ ಹೋಗಿ ಓಪನ್ ಮಾಡಿ ನೋಡಿ ಗೈಸ್, ಲಾಗಿನ್ ಮಾಡಿ ಅಪ್ಡೇಟ್ ಮಾಡ್ಕೊಳ್ಳಿ ಗೇಮ್ನ. ಔಟ್ಫಿಟ್ ಎಲ್ಲರೂ ಬಂದಿದೆ. ಆ ರಾಯಲ್ ಪಾಸ್ ಬೈ ಮಾಡಂಗಿದ್ರೆ ಏನಕ್ಕೆ ಬೈ ಮಾಡ್ಬೇಕಂತ ಹೇಳಿದ್ರೆ ಆ DP skin ಮಾತ್ರನೇ ನೀವು ಬೈ ಮಾಡೋ ಥರ ಇರುತ್ತೆ. ಇನ್ನು ಬಿಟ್ಟರೆ ಏನೆಲ್ಲ ಓಕೆ ಓಕೆನೆ, ಅಷ್ಟೊಂದು ಮಸ್ತಾಗಿದೆ ಅನ್ನೋ ಥರ ಏನಿಲ್ಲ, ವರ್ಸ್ಟಾಗಿ ಇದೆ ಗೈಸ್. ಅಷ್ಟೊಂದು ಮಸ್ತಾಗಿರೋ ಥರ ಎಲ್ಲ ಯಾವ ಔಟ್ಫಿಟ್ಟು ನನಗೆ ಕಾಣಿಸ್ಕೊಂಡಿಲ್ಲ ಇದರಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ. ಇನ್ನು ಈವೆಂಟ್ಗಳಲ್ಲಿ ಏನಾದರೂ ಹೊಸದಾಗಿ ಏನಾದರೂ ಆ್ಯಡ್ ಮಾಡಿದಾರಾ ಏನು ಅಂತ ನಾನು ಸರ್ಚ್ ಮಾಡಿ ನೋಡಿದೆ, ಏನನ್ನೋದು ಆ್ಯಡ್ ಮಾಡಿಲ್ಲ. ಆದರೆ PUBG ಮೊಬೈಲಲ್ಲಿ ಗೈಸ್ ಸೀರಿಯಸ್ಲಿ ಹೇಳ್ಬೇಕಾದ್ರೆ PUBG mobile ಏನೇನೋ ಔಟ್ಫಿಟ್ಗಳು ಆ್ಯಡ್ ಮಾಡಿ ಏನೇನೋ ಈವೆಂಟ್ಗಳೆಲ್ಲ ತಂದು 4.2 ಅಪ್ಡೇಟ್ದು ಆ ಥರ ಕಾನ್ಸೆಪ್ಟ್ ಏನೇನೋ ಓಡಿಸ್ತಾ ಇದ್ದಾನೆ ಅಂತಲೇ ಹೇಳ್ಬೋದು. ಬಟ್ ಅದೇ ನಮ್ಮ BGMI ಬಂದು ನೋಡಿದ್ರೆ ಏನಂದರೆ ಏನೂ ಕೊಟ್ಟಿಲ್ಲ ಗೈಸ್, ವರ್ಸ್ಟ್ ಅಂತಲೇ ಅನ್ನಿಸ್ತು. ಓಕೆ, ನೆಕ್ಸ್ಟ್ ಬಂದು ನಮಗೆ 4.2 ಅಪ್ಡೇಟ್ ಮುಗಿದ ತಕ್ಷಣ 1 ಮಂತ್ ಇರುತ್ತೋ ಅದು 2 ಮಂತ್ಸ್ ಇರುತ್ತೋ ಅಂತ ಗೊತ್ತಿಲ್ಲ. ಅದಾದ್ಮೇಲೆ ನಮಗೆ ಓಲ್ಡ್ ಈವೆಂಟ್ ಅನ್ನೋದು ತಿರ್ಗಾ ಕಮ್ಬ್ಯಾಕ್ ಬರ್ತಾ ಇದೆ ಗೈಸ್. ಓಕೆ, ನಾವು ಓಲ್ಡ್ ಈವೆಂಟ್ ನಾನು ಆಲ್ರೆಡಿ ಒಂದು ಹಳೆ ವಿಡಿಯೋದಲ್ಲಿ ತೋರಿಸಿದೆ. ಹಳೆ ವಿಡಿಯೋ ಯಾರು ನೋಡಿಲ್ವೋ ಅವರು ಕ್ಲಿಕ್ ಮಾಡ್ಕೊಂಡು ನೋಡಿ. ಓಲ್ಡ್ ಇವೆಂಟ್ is back ಅಂತ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಅದೇನು ಈವೆಂಟು ಯಾವ ಥರ ಇರುತ್ತೆ ಏನು ಅಂತ ಗೇಮ್ ಪ್ಲೇ ಸಮೇತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳ್ಸ್ಕೊಂಡು ಕೊಡ್ತೀನಿ ಗೈಸ್. ಇಷ್ಟೇ ಗೈಸ್, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ. ಅದ್ರ ಜೊತೆಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡ್ಕೊಳ್ಳಿ. ಕನ್ನಡದಲ್ಲಿ ನೋಡ್ಬೇಕಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಆಲಲ್ಲಿ ಹಾಕಿಕೊಳ್ಳಿ ಗೈಸ್, ಆವಾಗಲೇ ಎಲ್ಲರಿಗೂ ನೋಟಿಫಿಕೇಶನ್ ಬರೋದು. ಈ ಕನ್ನಡಿಗನಿಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಏನು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಮುಂಚೆ ಏನೂ ಇಲ್ಲ, ಏನು ಹೇಳೋಕ್ಕಿಲ್ಲ. Okay, bye bye, see you. ಏನಾದರೂ ಇದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನಾದರೂ ನಿಮಗೆ ಗೊತ್ತಾಗಬೇಕಂತ ಹೇಳಿದ್ರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. Bye bye guys.